ಕಳ್ಳಿ ಕಳ್ಳಿ ಶೂ. ಚಿನ್ನ ಚಿನ್ನ ಕುರ್ರೋ.
ಅಲ್ಲಿ ನೋಡಿ, ಆಯ್ ಶೋ ಶೋ ಹೇ ಶೋ ಶೋ ಒಬ್ಬ.
ಮಾಡಿನ ಗಂಜಿ.
ಹಾಯ್, ಹಲೋ, ನಮಸ್ತೆ friends, good morning, welcome back to my vlog.
ಚಿನ್ನ.
ಬೆಳಗ್ಗೆ ಟೀ ಕುಡಿತಾ ಕೂತ್ಕೊಂಡಿವೆಲ್ಲರೂ, ನೋಡ್ತಾ ಇರ್ಬೋದು. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಂದರೆ ಟೈಮ್ ಬಂದು 7:30 ಆಗಿರ್ಬೋದು. ನನ್ನ ಮಗಳು ಅಂದರೆ ನಮ್ಮ ತಂಗಿ ಮಗಳು ಆಟ ಆಡ್ತಾ ಇದ್ದಾಳೆ. ಅದು ನಮ್ಮ ಫ್ರೆಂಡು ಗಿಫ್ಟ್ ಕೊಟ್ಟಿದ್ಲು ನನ್ನ ಮಗಗೆ.
ಇಲ್ಲ, ಮಕ್ಕಂಬಿಡು ಸುಸ್ತಾಗಿ.
ಸೊ ನೋಡ್ತಾ ಇರ್ಬೋದು, ಅಲ್ಲಿ ನನ್ನ ಮಗ ಆ ಸೈಡ್ ನಿಂತ್ಕೊಂಡು ಆಟ ಆಡ್ತಾ ಇದ್ದ.
ಮತ್ತೆ ನೋಡ್ತಾನ.
ಬನ್ನಿ, ಇವತ್ತಿನ ದಿನ ಏನೇನೆಲ್ಲ ಮಾಡ್ತೀವಿ. ಇವತ್ತು ಯಾವ ದಿನ ಅಂದರೆ ಬರ್ತಡೇ ಆಗಿ ನೆಕ್ಸ್ಟ್ ಡೇ ನಾನು ವ್ಲಾಗ್ ಮಾಡ್ತಾ ಇರೋದು, ಅಂದರೆ 24th. ಸಾರಿ, ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಲೇಟ್ ಆಯಿತು ಫ್ರೆಂಡ್ಸ್, ಕ್ಷಮೆ ಇರಲಿ.
ಅದ್ರಾಗಿರಲ್ಲ, ಟೈಟ್ ಆತ.
ಯಾಕಂದರೆ ಕೆಲಸಗಳು ಇದು ಸ್ವಲ್ಪ ನೆಟ್ವರ್ಕ್ ಬರ್ತಾ ಇಲ್ಲ. ಸೊ ಹಾಗಾಗಿ
ಅದು ಯಾವ್ದು ಕೈಗಿಟ್ಟಿದ್ರೆ ಟೈಟ್ ಹಾಕತ್ತಿಲ್ಲ.
ಟೈಟ್ ಆತದತ್ತೆ, ನೋಡ್ದೆ ನಾನು.
ನಮ್ಮ ತಂಗಿ ಮಗಳು ಚುಕ್ಕಿ ಅಂದರೆ ಚರಣ್ವಿ ಅವಳ ಹೆಸರು, ಚಿನ್ನಮ್ಮನ ಹೆಸರು. ಇದು ನನ್ನ ಮಗ ಒಡ್ಡಾಡ್ತಾ ಇದ್ದಾನೆ. ಅವಳು ಸುಮ್ಮನೆ ಸಾಮಾನು ಕೊಟ್ಟು ಬಿಟ್ಟು ಕೆಳಗಡೆ ಚಾಪೆ ಮೇಲೆ ಹಾಕ್ಬಿಟ್ರೆ ಸಾಕು, ಸುಮ್ಮನೆ ಆಟ ಆಡ್ತಾನೇ ಇರ್ತಾಳೆ.
ಇಲ್ಲ, ಕಾಲು. ಏ ಪಾಪಲ, ಹೆಂಗ್ ಮಾಡಿ ಇಟ್ಟತನ ಆಟ?
ನನ್ನ ಮಗನ ನೋಡ್ತಾ ಇರ್ಬೋದು, ನಮ್ಮ ಮನೆಯವ್ರು ಎತ್ಕೊಂಡಿದ್ದಾನೆ, ಫುಲ್ಲು ಗಲಾಟೆ ಅವನದು.
ಮಾಡೋದು ಮಾಡಾಕಲ್ಲ.
ಹೆಂಗ್ ಮಾಡದ್ ನಾನು?
ಅವನ್ನ ಸಂಭಾಳಿಸೋದೇ ಕಷ್ಟ ಆಗ್ಬಿಟ್ಟಿದೆ ಇವಾಗಂತೂ.
ಫ್ಯಾನ್.
ಅವನಿಗೆ ಹಂಗೆ ಮಾಡ್ಬೇಕು, ಎತ್ತಿತ್ತು ಹಾಕೋದಿತ್ತು, ಇದು ಮಾಡ್ದೆ ಅವರಪ್ಪ ಮಾಡ್ದಂಗೆ ಅಷ್ಟು ಖುಷಿ ಅವನಿಗೆ. ಆಟ ಆಡಿಸ್ಬೇಕು ಒಟ್ಟು ಅವನಿಗೆ.
ಚಿಕ್ಕಿ, ನಿನಗೆ ಮಾಡ್ಬೇಕು ಇಲ್ಲ ಚಟೋಡ ನನಗೆ ಮಾಡ್ರಂತ.
ಇಲ್ಲಿ ನಮ್ಮ ಅಮ್ಮ ಅವರು ಎತ್ಕೊಂಡು ಕೂತ್ಕೊಂಡಿದ್ದಾರೆ ಚಿಕ್ಕಿನ. ಇಲ್ಲಿ ಮತ್ತೆ ನಮ್ಮ ಮನೆಯವರು ಮಾಡ್ತಾ ಇದ್ದಾರೆ ಅವಳಿಗೆ.
ಚಟ್ಟಿ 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 ಚಟ್ಟಿ.
ಅಲ್ಲಿ ನನ್ನ ಮಗನೇ ಯಾವ ಥರ ಮಾಡಿದರು ಹಾಗೆ ಮಾಡ್ತಾ ಇದ್ದಾರೆ, ನೋಡ್ಬೋದು.
ಟೀಚರ್ ಟೀಚರ್ ಟೀಚರ್
ಎಷ್ಟು ಸೈಲೆಂಟ್ ಇರ್ತಾಳೆ ಅಂದರೆ ಸೈಲೆಂಟ್ ಇರ್ತಾಳೆ, ಸುಮ್ಮನೆ ಆಟ ಆಡ್ತಾ ಇರ್ತಾಳೆ.
teacher teacher.
ಏನಾದರೂ ಹಸಿವಾದರೆ, ನಿದ್ದೆ ಬಂದರೆ ಅಳ್ತಾಳೆ, ಅಷ್ಟು ಬಿಟ್ಟರೆ ಸುಮ್ಮನೆ ಆಟ ಆಡ್ಕೊತ ಇರ್ತಾಳೆ ತನ್ನ ಪಾಡಿಗೆ ತಾನು.
ಚಿನ್ನ, ಚಿನ್ನಮ್ಮ.
ಇಲ್ಲಿ ಬಂದು ನಮ್ಮ ಮನೆಯವರು ಮಗುಗೆ ಆಟ ಆಡಿಸ್ತಾ ಇದ್ದರು ಗಾಡಿ ಮೇಲೆ ಕೂಡಿಸ್ಬಿಟ್ಟು. ನೋಡ್ಬೋದು ಎಷ್ಟು ಖುಷಿ ಅವನಿಗೆ. ಇಲ್ಲಿ ನಮ್ಮ ಅಣ್ಣನ ಮಗ ಅವನು, ನಮ್ಮ ಅತ್ತೆಯವರು ತಮ್ಮನ ಮಗ ರೇವಣ್ಣ ಅಂತ ಬಂದಿದ್ದ. ಸೊ ಇಲ್ಲಿ ಬೆಳಗ್ಗೆ ಬಂದು ಟಿಫನಿಗೆ ಆಮ್ಲೆಟ್ ಮತ್ತು ಚಪಾತಿ ಮಾಡಿದ್ವಿ. ಅವತ್ತು ಬುಧವಾರ ಆಗಿತ್ತು, ಸೊ ಆದ್ದರಿಂದ ನಾನ್ ವೆಜ್ ಮಾಡಿದ್ವಿ. ಟ್ಯೂಸ್ಡೇ ಅಂದರೆ ಮಂಗಳವಾರ ಬರ್ತಡೇ ದಿನ ನಾನ್ ವೆಜ್ ಮಾಡಿರಲಿಲ್ಲ, ಹೋಳಿಗೆ ಮಾಡಿದ್ವಿ. So next day chapati omelette ಮಾಡಿ ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ತಾ ಇದ್ವಿ. ಇಲ್ಲಿ ನಮ್ಮ ತಂಗಿ ಚಪಾತಿ ಮಾಡಿ ಕೊಡ್ತಾ ಇದ್ಲು. ಇಲ್ಲಿ ಚಿಕನ್ ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಖಾರ ಉಪ್ಪು ಎಲ್ಲ ಹಾಕಿಟ್ಟಿದ್ದೀವಿ ಮಿಕ್ಸ್ ಮಾಡಲಿಕ್ಕೆ. ಈ ಕಡೆ ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಇಲ್ಲಿ ಧನಿಯಾ ಬೀಜ ಹುರಿತಾ ಇದ್ದೆ. ಈ ಸೈಡು ಅನ್ನ ಮಾಡಲಿಕ್ಕೆ ಅಂತ ಪಲಾವ್ ರೈಸ್ ಮಾಡ್ತಾ ಇದ್ದೆ, ನೋಡ್ತಾ ಇರ್ಬೋದು. ಆ ಕಡೆ ಚಪಾತಿ ಸುಡೋಕೆ ಹಂಚಿಡ್ತಾ ಇದ್ದೆ. ಚಪಾತಿ ನಮ್ಮ ತಂಗಿ ಮಾಡಿಕೊಡ್ತಾ ಇದ್ಲು, ನಾನು ಚಪಾತಿ ಸುಡ್ತಾ ಇದ್ದೆ, ತವಾ ಇಟ್ಟಿದ್ದೆ. ಸೊ ಇಲ್ಲಿ ಅನ್ನ ಮಾಡ್ಲಿಕ್ಕೆ ಇಟ್ಟೀನಿ. ಚಿಕನ್ ಎಲ್ಲ ಮಿಕ್ಸ್ ಮಾಡಿ ಖಾರ ಉಪ್ಪೆಲ್ಲ ಇಟ್ಟೀನಿ. ಆ ಕಡೆ ಮಸಾಲೆನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ. ಈರುಳ್ಳಿ, ಟೊಮೊಟೊ ಮತ್ತು ಮಸಾಲೆ, ಲವಂಗ, ಚಕ್ಕೆ ಎಲ್ಲ ಫ್ರೈ ಮಾಡಿಬಿಟ್ಟು ಕೊತ್ತಂಬರಿ ಮತ್ತು ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ಮಿಕ್ಸಿಗೆ ಹಾಕಿ ಎತ್ತಿಟ್ಕೊಂಡಿದ್ದೆ. ಇಲ್ಲಿ ನಮ್ಮ ತಂಗಿ ಚಪಾತಿ ಮಾಡ್ತಾಯಿದ್ಲು. ನಮ್ಮ ಚುಕ್ಕಿ ನೆಲದ ಮೇಲೆ ಉಳ್ಕೊಂಡು ಉಳ್ಕೊಂಡು ನೆಲದ ಮೇಲೆ ಬಂದಿದ್ಲು. ಇಲ್ಲಿ ನಮ್ಮ ಅಣ್ಣನ ಮಗ ನಾನು ವೀಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವನೇ ವೀಡಿಯೋ ಮಾಡ್ತಾ ಇದ್ದ. ನೋಡ್ತಾ ಇರ್ಬೋದು. ನಾನು ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೆ. ಸೊ ಅದು ದೊಡ್ಡ ಕುಕ್ಕರಿಗೆ ಇಟ್ಟಿದ್ವಿ ಅನ್ನಕ್ಕೆ, ಜಾಸ್ತಿ ಬೇಕಂತ ಅದು ಮುಚ್ಚಲಿಕ್ಕೆ ಬರ್ತಾ ಇರಲಿಲ್ಲ, ಫುಲ್ ಟೈಟ್ ಆಗಿಬಿಟ್ಟಿತ್ತು. ಹಂಗೆ ಹಾಗೋ ಹೀಗೋ ಮಾಡಿ ಹಂಗೆ ಪ್ರೆಸ್ ಮಾಡಿ ಗಟ್ಟಿ ಆಗಿಬಿಟ್ಟಿತ್ತು, ಮುಚ್ಚಿದೆ. ಆ ಕಡೆ ಚಪಾತಿ ಸುಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಮ್ಮ ತಂಗಿ ಮಾಡಿ ಕೊಡ್ತಾ ಇದ್ದಾರೆ, ಚಪಾತಿ ಬೇಯಿಸ್ತಾ ಇದ್ದೆ.
ಎಲ್ಲಿಗೂ ಅನ್ನ
ಏನು ಮಾಡ
ಚಿಕನು ಅನ್ನ ಮತ್ತು ಚಪಾತಿ ಆದ ನಂತರ ಇಟ್ಟರಾಯ್ತು ಅಂದ್ಬಿಟ್ಟು ಚಪಾತಿ ಜಾಸ್ತಿ ಇತ್ತಲ್ವ ಮಾಡೋದು, ಸೊ ಹಾಗಾಗಿ
ಕೂಸಿಗೆ ಮತ್ತೆ ತಾತ ಬಂತಿಲ್ಲ ಕೂಸಿಗೆ ಎಲ್ಲಿ
ಈ ಚಪಾತಿ ಆಮೇಲೆ ಮಾಡ್ಲಿ, ಪಲ್ಯ ಕಿಡ್ತಿ ಕಡೆ.
ನೆಕ್ಸ್ಟ್ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೆ.
ಎರಡು.
ಇಲ್ಲಿ ಬಂದುಬಿಟ್ಟು ಆಗಲೇ ಹೇಳಿದ ಹಾಗೆ ಚಿಕನ್ ಎಲ್ಲ ಮಿಕ್ಸ್ ಮಾಡಿ ನೆನೆ ಇಟ್ಟಿದ್ದೆ. ಸೊ ಈ ಕಡೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಮಿಕ್ಸರ್ಗೆ ಹಾಕಿ, ನೋಡ್ತಾ ಇರ್ಬೋದು. ಈ ಸೈಡು ಚಪಾತಿ ಬೇಯಿಸ್ತಾ ಇದ್ದೆ, ಸುಡ್ತಾ ಇದ್ದೆ ಚಪಾತಿ. ಇಲ್ಲಿ ನಮ್ಮ ಚಿಕ್ಕವ್ವ ಆಟ ಆಡ್ತಾ ಇದ್ದಾಳೆ, ನೋಡ್ಬೋದು. ಕ್ಯೂಟ್ ಕ್ಯೂಟಾಗಿ ಆಟ ಚುಪ್ಪೆ ತನ್ನ ಪಾಡಿ ತಾನು ಆಡ್ತಾ ಇರ್ತಾಳೆ ಕೋಶಮ್ಮ. ಮಾತಾಡ್ಸಿರ್ ಸಾಕು ಫ್ರೆಂಡ್ಸ್, ಸ್ಮೈಲಿಂಗ್ ಕ್ವೀನು, ಸ್ಮೈಲ್ ಮಾಡ್ತಾನೇ ಇರ್ತಾಳೆ. ಸ್ವಲ್ಪ ಮಾತಾಡಿದ್ರೆ ಸಾಕು ಅಷ್ಟು ನಗ್ತಾಳೆ, ಅಷ್ಟು ಆಟ ಆಡ್ತಿರ್ತಾಳೆ. ಹಸಿವಾದಾಗ ಒಂದೇ ಅಮ್ಮ, ಸುಮ್ಮನೆ ಆಟ ಆಡ್ತಾ ಇರ್ತಾಳೆ ತನ್ನ ಪಾಡಿ ತಾನು, ನೋಡ್ತಾ ಇರ್ಬೋದು ನೀವೇ. ಚಪಾತಿ ಮತ್ತು ಪಲಾವ್ ರೈಸ್ ಮಾಡೋದಾಯಿತು. ಸೊ ಇಲ್ಲಿ ಚಿಕನ್ನಿಗೆ ರೆಡಿ ಮಾಡ್ತಾ ಇದ್ದೆ. ಸೊ ಈರುಳ್ಳಿ ಎಣ್ಣೆ ಕಾದ ನಂತರ ಈರುಳ್ಳಿ ಚೆನ್ನಾಗಿ ಕಟ್ ಮಾಡಿಟ್ಟಿದ್ವಿ ಚಿಕ್ಕದಾಗಿ ಸಣ್ಣದಾಗಿ. ಸೊ ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕ್ಬಿಟ್ಟು ಈರುಳ್ಳಿ ಸ್ವಲ್ಪ ರೆಡ್ಡಿಶ್ ಆಗೋವರೆಗೂ ಫ್ರೈ ಮಾಡಬೇಕು, ಕೆಂಪಗಾಗೋವರೆಗೂ. ಸೊ ಆ ನಂತರ ಇದು ಚಿಕನ್ ಎಲ್ಲ ಕಲಿಸ್ಕೊಂಡು ಇಟ್ಕೊಂಡಿದ್ನಲ್ವ, ಸೊ ಅದು ಹಾಕಿ ಚೆನ್ನಾಗಿ ಕಲಿಸ್ಬೇಕು, ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು 10ರಿಂದ 15 ನಿಮಿಷ ಇಲ್ಲಾಂದರೆ 20 ನಿಮಿಷ ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡ್ಕೊತೀನಿ ನಾನು. ಎಣ್ಣೆಲೇ ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ಅದು ನೀರು ಹಾಕಬೇಕು. ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೇನೆ. ಇಲ್ಲಿ ರೈಸ್ ರೆಡಿ ಆಯಿತು, ತೋರಿಸ್ತಾ ಇದ್ದೀನಿ ನಿಮಗೆ, ನೋಡ್ತಾ ಇರ್ಬೋದು. ಪಲಾವ್ ರೈಸ್ ದೊಡ್ಡದು ಕುಕ್ಕರ್ ಇತ್ತು, ಸೊ ಬೇಗ ಆಗುತ್ತೆ. ಊರಿಗೆ ಹೋಗೋರಿದ್ರು ನಮ್ಮಮ್ಮ ಅವರು ಮತ್ತು ನಮ್ಮ ಕಕ್ಕಿ ಅವರಿಬ್ಬರು. ಸೊ ಹಾಗಾಗಿ ಕುಕ್ಕರ್ನಲ್ಲಿ ಇಟ್ಟಿದ್ದೆ. ದೊಡ್ಡ ಕುಕ್ಕರ್ ಇದೆ, ಸೊ ಒಂದೆರಡು ಸೇರು ಹಿಡಿಯೋಷ್ಟು ಅದರಲ್ಲೇ ಮಾಡಿದ್ವಿ.
ನೋಡ್ತಾ ಇರ್ಬೋದು ಪಲಾವ್ ರೈಸ್ ಸೂಪರಾಗಿ ಬಂದಿತ್ತು. ಅದು ಸ್ವಲ್ಪ ನೀರು ಹಾಕ್ಬಿಟ್ಟು ಮುಚ್ಚಿಟ್ಟಿದ್ದೇನೆ ಬೇಯಲಿಕ್ಕೆ ಅಂತ ಚಿಕನ್ನು. ಈ ಕಡೆ ಬಂದು ಚಿಕನ್ ಬೇಯ್ತಾ ಇದೆ. ಸೊ ಆ ನಂತರ ನೀರು ಹಾಕಿದ್ದೆ. ನೀರಿನಲ್ಲಿ ಚೆನ್ನಾಗಿ ಕುದ್ದ ನಂತರ ಜಾಸ್ತಿ ಜನ ಇರೋದ್ರಿಂದ ಸ್ವಲ್ಪ ಸಾರಿನ ಟೈಪ್ ಮಾಡಿದ್ವಿ, ಚಿಕನ್ ಸಾರು ಟೈಪು. ಯಾಕಂದರೆ ಚಪಾತಿಲಿ ಅನ್ನದಲ್ಲಿ ಸಾರು ಬೇಕಾಗುತ್ತಲ್ವ, ಸೊ ಹಾಗಾಗಿ ಲಾಸ್ಟಿಗೆ ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಚಿಕನ್ ಮಸಾಲೆ ಹಾಕ್ಬಿಟ್ಟು ಫಿನಿಶ್ ಮಾಡಿದೆ. ನೋಡ್ತಾ ಇರ್ಬೋದು ನಮ್ಮ ಚುಕ್ಕಿ ಆಟ ಆಡ್ತಾ ಇದ್ಲಲ್ಲಿ. ಇಲ್ಲಿ ಬಂದುಬಿಟ್ಟು ಊಟಕ್ಕೆ ಕೂತ್ಕೊಂಡಿವಿ ಎಲ್ಲರೂ. ಯಾಕಂದರೆ ನಮ್ಮಮ್ಮ ಊರಿಗೆ ಹೋಗ್ತಾ ಇದ್ರು, ಊರಿಗೆ ಹೋಗೋರಿದ್ದರು. ಸೊ ಊಟ ಮಾಡಿ ಟೈಮ್ ಬಂದು 12:30 ಆಗಿತ್ತೇನೋ. ಊಟ ಎಲ್ಲ ಆದ ನಂತರ ಇಲ್ಲಿ ಆಟ ಆಡ್ತಾ ಇದ್ದಾರೆ ನನ್ನ ಮಗ ಮತ್ತು ನಮ್ಮ ಅಣ್ಣನ ಮಗ.
ರಾಮ ಬರ್ತದ.
ನಮ್ಮ ಮನೆಯವ್ರು ಆ ಕಡೆ ಕೂತ್ಕೊಂಡಿದ್ದಾರೆ, ನಾನು ಈ ಸೈಡ್ ನಿಂತ್ಕೊಂಡಿದ್ದೆ.
ಅದೇ
ಇಲ್ಲಿ ಬಂದುಬಿಟ್ಟು ನಮ್ಮ ಅತ್ತೆಯವರು ಕೇಕ್ ಮತ್ತು ಸ್ವೀಟ್ಸ್ ನಮ್ಮ ಕಕ್ಕಿಯವರಿಗೆ ಕೊಡ್ತಾ ಇದ್ರು. ನಮ್ಮ ಅಮ್ಮಗನು ಕೇಕ್ ಕೊಟ್ವಿ. ಮನೆಗೆಲ್ಲ ಊರಿಗೆ ಹೋಗಿ ನಮ್ಮ ಅಪ್ಪ ಅವ್ರು ಬಂದಿರಲಿಲ್ಲಲ್ಲ, ಸೊ ಹಾಗಾಗಿ ಕೇಕ್ ಕಳಿಸ್ತಾ ಇದ್ವಿ.
ಹಿಂಗೆ ಏ ತಿಕ್ಕ ಪಾಪ ಹೆಂಗ್ ಸಿಗಾಕ್ಯ ನೋಡು.
ಆ ಕಡೆ ನಮ್ಮ ಚುಕ್ಕಿ ಮಲ್ಕೊಂಡಿದ್ಲು. ಸೊ ನಮ್ಮ ತಂಗಿ ತೂಗ್ತಾ ಕೂತ್ಕೊಂಡಿದ್ಲು, ನಮ್ಮಮ್ಮ ನನ್ನ ಮಗನ ಎತ್ಕೊಂಡಿದ್ರು. ಸೊ ಅಮ್ಮ ಬರುವಾಗ ಎಷ್ಟು ಖುಷಿ ಇರುತ್ತೋ, ಸೊ ಹೋಗುವಾಗ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಬೇಜಾರಿರುತ್ತೆ.
ತಿಕ್ಕ ಏ ಏ ಬೀಳ್ತೈತಿ ಬೀಳ್ತೈತಿ ಪ್ಲೇಟ್ನಾಗ.
ಸೊ ಏನು ಮಾಡೋಕ್ಕಾಗೋದಿಲ್ಲ, ಹೋಗ್ಬೇಕಲ್ವ. ಇಲ್ಲಿ ಬಂದುಬಿಟ್ಟು ನಮ್ಮ ಎಲ್ಲರೂ ಊರಿಗೆ ಹೋದರು. ನಮ್ಮಮ್ಮ ಮತ್ತು ನಮ್ಮ ಮನೆಯವ್ರ ಅಕ್ಕ ಅಂದರೆ ನಮ್ಮ ಕಕ್ಕಿ ಆಗ್ಬೇಕು, ಅವರು ಎಲ್ಲರೂ ಹೋದರು.
ತಿನ್ಸಮ್ಮ ಚಪಾತಿ ತಿನ್ಸ ಅತ್ತೆ ತಿನ್ನು ಅಪ್ಪ ತಿನ್ನು ಅತ್ತೆ ತಿನ್ನು.
ಸೊ ಇಲ್ಲಿ ಆಫೀಸಿಗೆ ಹೋಗಿದ್ರು ಇವ್ರು ಸಣ್ಣ ಅತ್ತೆ, ನಮ್ಮ ಮಗನ ಅಂದರೆ ನಮ್ಮ ಮನೆಯವ್ರ ತಂಗಿಯವರು ಆಫೀಸ್ಲಿಂದ ಊಟಕ್ಕೆ ಬಂದರು ಮಧ್ಯಾಹ್ನ.
ಹಂಗ ತಿನ್ಸೋದು ಮುರ್ದ್ ತಿನ್ಸ್ತಾರ.
ಅವತ್ತು ಆಫೀಸ್ ಇತ್ತು, ಸೊ ಹಾಗಾಗಿ ಹೋಗಿದ್ದರು.
ಆ.
ಊಟ ಮಾಡ್ಲಿಕ್ಕೆ ಬಂದರೆ ನನ್ನ ಮಗ ಚಪಾತಿ ಇಸ್ಕೊಂಡು ಕೂತ್ಕೊಂಡಿದ್ದ ಆಟ ಆಡ್ಕೊಂತ. ಇಲ್ಲಿ ಬಂದುಬಿಟ್ಟು ನಮ್ಮ ತಂಗಿ ಒಂದಿನ ಇರಂದದಕ್ಕೆ ಸೊ ಇದ್ಲು. ಅವಳಿಗೆ ಸ್ವಲ್ಪ ಕಿವಿ ಚೆಕಪ್ ಮಾಡಿಸೋದಿತ್ತು, ಕಿವಿ ಸ್ವಲ್ಪ ನೋವಾಗಿತ್ತಂತೆ. ಸೊ ಹಾಗಾಗಿ ಕಿವಿ ತೋರಿಸೋದ್ರಿಂದ ಅವತ್ತೊಂದಿನದಲ್ಲಿ ಸ್ನಾನ ಮಾಡಿಸ್ತಾ ಇದ್ದೀವಿ. ನಮ್ಮ ಅತ್ತೆಯವರು ನಮ್ಮ ಚುಕ್ಕಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅವಳು ಮಲ್ಕೊಂಡಿದ್ದಿದ್ಲಲ್ಲ, ಸೊ ಹಾಗಾಗಿ ಲೇಟಾಗಿ ಸ್ನಾನ ಮಾಡಿಸಿದ್ರು. ನಮ್ಮ ತಂಗಿ ಅವತ್ತೊಂದಿನ ಇದ್ಲು. ನೆಕ್ಸ್ಟ್ ಡೇ ಅಂದರೆ ಗುರುವಾರ ದಿನ ಬೆಳಗ್ಗೆ ಊರಿಗೆ ಹೋದ್ಲು ಅವಳು. ಸೊ ಕಿವಿಯೆಲ್ಲ ಬುಧವಾರ ದಿನ ಸಾಯಂಕಾಲ ಹೋಗಿದ್ವಿ, ತೋರಿಸ್ಕೊಂಡು ಬಂದ್ವಿ. ಹಾಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಅವಳು ಡ್ರೆಸ್ಗಳು ತೊಗೊಂಡ್ಲು ಮತ್ತು ನೈಟಿಗಳು ತೊಗೊಂಡ್ಲು. ಅಲ್ಲಿ ಊರಿಗೆ ಹೋಗಿಂದ ತಗೋಕ್ಕಾಗಲ್ಲ ಅಂತಂದು ಸೊ ಮನೇಲಿ ಮಲಗಿಸ್ಬಿಟ್ಟು ಹೋಗಿದ್ವಿ.
ಇಬ್ಬರನ್ನ. ಸೊ ನಮ್ಮ ಮನೆಯವರಿದ್ದರು ಮತ್ತು ನಮ್ಮ ಅತ್ತೆಯವರಿಬ್ಬರು ನೋಡಿಕೊಂಡ್ರು. ಸೊ ನಾವು ಹೊರಗಡೆ ಹೋಗಿ ಸಾಯಂಕಾಲ ನೈಟಿ ಡ್ರೆಸ್ ಎಲ್ಲ ತೊಗೊಂಡು ಬಂದ್ವಿ.
ಕನ್ನ ಅಂಜಿಕೊಂಡದವ್ರ.
ಅದು ತೋರಿಸ್ಲಿಕ್ಕೆ ಆಗಲಿಲ್ಲ ವೀಡಿಯೋ. ಇಲ್ಲಿ ಬಂದುಬಿಟ್ಟು ನಮ್ಮ ಚುಕ್ಕಿಗೆ ವಾಕರ್ನಲ್ಲೇ ಹಾಕಿದ್ದು. ಸೊ ಅವಳು ನೋಡ್ತಾ ಕೂತ್ಕೊಂಡಿದ್ಲು, ನಮ್ಮ ಡಿಂಪು ನಗಿಸ್ತಾ ಇದ್ಲು, ನಮ್ಮ ತಂಗಿ ಫೋಟೋ ತೆಗಿತಾ ಇದ್ಲು, ನೋಡ್ತಾ ಇರ್ಬೋದು. ಅವಳಿಗೆ ಶಾಕ್ ಆಗಿಬಿಡೋದು, ಫಸ್ಟ್ ಟೈಮ್ ಅದ್ರೊಳಗೆ ಕೂರ್ಸಾರಲ್ವ. ಸೊ ಹಾಗಾಗಿ ಇಲ್ಲಿ ಬಂದುಬಿಟ್ಟು ನನ್ನ ಮಗ ಫ್ರೂಟ್ಸು ಗಿಫ್ಟ್ ಬಂದಿತ್ತು. ಇಲ್ಲ ಮನೆ ಕಡೆ ಇದ್ದವ್ರು ಫ್ರೂಟ್ಸದು ಗಿಫ್ಟ್ ಕೊಟ್ಟಿದ್ರು ಬರ್ತಡೇಗೆ ನನ್ನ ಮಗ. ಸೊ ಅವನು ಆಟ ಆಡ್ತಾ ಇದ್ದ. ಇಲ್ಲಿ ನಮ್ಮ ಚುಕ್ಕಿ ಭಯ ಬಿದ್ದು ಅಳ್ತಾ ಇದ್ದಾಳೆ. ನಮ್ಮ ಡಿಂಪು ಹಿಂದ್ಗಡೆ ಹಿಡ್ಕೊಂಡಿದ್ಲು, ಹಂಚ್ಕೊಂಡು ಅಳ್ತಾ ಇದ್ಲು.
ಅಂಜಿಕೊಂಡದ.
ನಮ್ಮ ತಂಗಿ ವಿಡಿಯೋ ಮತ್ತು ಫೋಟೋ ತೆಗಿತಾ ಇದ್ಲು ಕೂರಿಸ್ಬಿಟ್ಟು.
ಅಷ್ಟೇ ಕೊಡು, ಅಷ್ಟು ನಗಸ್ತೀನಿ.
ಇಲ್ಲಿ ನಮ್ಮ ಅತ್ತೆಯವ್ರು ಎತ್ಕೊಂಡಿದ್ರು, ನಮ್ಮ ಅತ್ತೆಯವ್ರು ಆಟ ಆಡಿಸ್ತಾ ಇದ್ರು ಎತ್ಕೊಂಡು, ನೋಡ್ತಾ ಇರ್ಬೋದು. ಮತ್ತೆ ಕೆಳಗಡೆ ಬಿಟ್ಲು ನಮ್ಮ ತಂಗಿ. ಸೊ ಕೆಳಗಡೆ ಆಟ ಆಡ್ತಾ ಇದ್ದಾಳೆ.
ಆಗಿಲ್ಲ.
ಎಷ್ಟನ ಇಲ್ಲಿ ಹಾಕಿದ್ರೆ ಅಷ್ಟು ದೂರ ಹೋಗಿರ್ತಾವೆ ಫ್ರೆಂಡ್ಸ್, ಅಷ್ಟು ತೆವಳ್ಕೊಂಡು ತೆವಳ್ಕೊಂಡು ಹೋಗಿರ್ತಾವೆ ನೋಡ್ರಿ, ಅಷ್ಟು ಫಾಸ್ಟ್ ಇದ್ದಾಳೆ ನಮ್ಮ ಚುಕ್ಕಿ,
ಎಲ್ಲಿಗೆ ಹೋಗ್ತಿದ್ದೆ? ಹೊಲಿಕೊಂಡು ಹೊಲ್ಕೊಂಡು ಹೊಲ್ಕೊಂಡು ಹಿಂಗೆ ಸುಸ್ತಾಗಿ ಮಕ್ಕೊಂಬಿಡ್ತೀನಿ. ಓನ್ ಚಿನ್ನಿ, ಓನ್
ಬೆಕ್ ನೋಡಪ್ಪ,
ನೋಡ್ತಾ ಇರ್ಬೋದು ನೀವೇ.
ಬಂಗಲ್ಲ ಓನ್ ಕೂಚಿ ಬರಿ.
ಬೆಕ್ ನೋಡಪ್ಪ ಬಾ. ಏಯ್, ನಾಯಿ ಬರ್ತದೆ ಬಾ, ಬಹು ಬರ್ತದೆ ನೋಡ್ ಬಾ ಬಾ.
ಮುಂದಕ್ಕೆ ಬಾ ಅಮ್ಮ, ಮುಂದಕ್ಕೆ ಬಾ, ಮುಂದೆ ಬಾ, ಮುಂದೆ
ಏಯ್ ಬಾ.
ಮುಂದೆ ಬಾ, ಮುಂದೆ. ಹ್ಞೂ.
ಹೋಗಲ್ಲಿ ಬರೀ ಮನ್ಯಾಗ ಮನುಷ್ಯ ಬಿಡಕ್ ಹೋಗೋದು ಎಲ್ಲ ಹೋಗ್ಬಿಡ್ತಾರ.
ಹೋತಾರ.
ಅಡಿ ಮನೆಯಿಂದ ಆ ಕಡೆ ಆ ಕಡೆ ಉಳೋದಕ್ಕೆ ಕೆಲಸ.
ಈಕಿಂದ ಕೆಲಸ ಆಕಿಗೆ ಆಗ್ಯದ. ಇವಾಗ ಬಾರಲ್ ಬಿದ್ದು ಹೊರ ಒಳ ಹಿಂಗೆ ಪಲ್ಟಿ ಹೊಡಿತಾ. ಮತ್ತೆ ಈ ಪಲ್ಟಿ ಬಂತು, ಮತ್ತೆ ಈ ಕಡೆ ಹೊಳತದ ಈಗ, ಈ ಕಡೆ ಗಣ ಕಾಣ್ತದ ಈಗ.
ಈ ಕಡೆ ನಮ್ಮ ಅತ್ತೆಯವರು, ಆ ಕಡೆ ನಮ್ಮ ಮನೆಯವ್ರು ಕೂತ್ಕೊಂಡಿದ್ರು. ಸೊ ಅವರು ಮಾತಾಡಿಸ್ತಾ ಇದ್ರು.
ರಾಣಿ ಕರ ಹಾಕಿದ್ವಿ ಬಂದಿಲ್ಲಲ್ಲ,
ಅವ್ರು ನೋಡ್ಕೊಂಡು ನೋಡ್ಕೊಂತ ಮುಂದೆ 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 ಹೋಗ್ತಾ ಇದ್ಲು.
ಎಲ್ಲರೂ ಇಲ್ಲ, ನಾನು ಈಗ ಬಂದೆ ಅಲ್ಲಿದ್ದ, ಎಲ್ಲಾರು ಅಲ್ಲಾರ ತೀರಾದಲ್ಲ ಇವತ್ತು ಅಂತ ಅಂದ್ಲು.
ಇಲ್ಲಿ ಬಂದ್ಬಿಟ್ಟು ನನ್ನ ಮಗ ನೀರು ಕುಡಿತಾ ಇದ್ದಾನೆ ಎದ್ದು ನಿಂತ್ಕೊಂಡು, ನೋಡ್ತಾ ಇರ್ಬೋದು.
ಬಿಡ್ಬಿಡವ.
ಪಾಪು ಸಿಕ್ಕಿದ್ರೆ ಸಾಕು ಮುತ್ತಿ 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 ಹೊಡಿತಾನೆ, ಕಪ್ಪಳ ಕಪ್ಪಳು. ಅಷ್ಟು ಭಯ ಬೀಳ್ತದ ನಮ್ಮ ತಂಗಿ ಹೊಡಿತಾನೆ ಅಂತ ಹೇಳ್ಬಿಟ್ಟು. ಇವಾಗ ನಿಂತ್ಕೊತಾನೆ, ಸ್ವಲ್ಪ ಸ್ವಲ್ಪ ಎರಡೆರಡು ಹೆಜ್ಜೆ ಹಾಕ್ತಿರ್ತಾನೆ.
ಕೈ ಹಿಡಿ ಮುಂದಕ್ಕೆ ಹೋಗಲ್ಲ, ಕೈ ಹಿಡಿದು ಕಲ್ಸಂಗಲ್ಲ. ಅಲ್ಲಮ್ಮ ಜಾತ್ರೆಗೆ ಹೋಗಮ್ಮು, ಕಾಲ್ ಬಾ ಕಾಲ್ ಬನ್ಬೇಕು ಇದ ಮಚ್ಚಿನಿ.
ಆ ಕಡೆ ಚುಕ್ಕಿ ತನ್ನ ಪಾಡಿ ತಾನು ಆಟ ಆಡ್ತಾ ಇದ್ದಾಳೆ, ಉರುಳಾಡ್ತಾ ಇದ್ಲು ನಮ್ಮ ಚುಕ್ಕಿ. ನಮ್ಮ ತಂಗಿ ಎತ್ಕೊಂಡು ಆ ಸೈಡ್ ಹಾಕಿದ್ಲು, ಭಯ ಬಿದ್ದು ಎಲ್ಲಿ ಅವ್ನು ಬಂದ್ಬಿಟ್ಟು ಹೊಡಿತಾನಂತೇಳಿ.
ಹೋಗಿ ಯಾವ್ದಮ್ಮದು ಹಾಕ್ಲೆ.
ಸೊ ನನಗೆ ಚುಕ್ಕಿ ಊರಿಗೆ ಹೋದ ನಂತರ ತುಂಬ ತುಂಬ ನೆನಪಾಗ್ತಾ ಇದ್ಲು, ಮಿಸ್ ಮಾಡಿಕೊಂಡೆ ತುಂಬ. ಯಾಕಂದರೆ ಅವಳು ಆಟ ಆಡೋದು ರೀತಿ ಮತ್ತು ಯಾರಾದರೂ ಸ್ವಲ್ಪ ಮಾತಾಡ್ಸಿದ್ರೆ ನಗೋ ರೀತಿ, ಎಷ್ಟು ಸ್ಮೈಲ್ ಮಾಡ್ತಾನೆ ಸ್ಮೈಲ್ ಮಾಡ್ತಾ ಯಾರಾದರೂ ಎದುರುಗಡೆ ಸುಮ್ಮನೆ ಇರ್ತಿದ್ಲು. ಸೊ ನಾನು ತುಂಬ ತುಂಬ ಮಿಸ್ ಮಾಡಿಕೊಂಡೆ, ಅದೇ ನೆನಪಾಗ್ತಾ ಇತ್ತು ಅವಳು ನಗೋದು. ಅಷ್ಟು ಕ್ಯೂಟ್, ಅಷ್ಟು ಚಂದ ನಗ್ತಿತ್ತು ಕೂಸು. ಬಟ್ ಏನು ಮಾಡೋಕ್ಕಾಗಲ್ಲ, ಬಂದವರು ಹೋಗಲೇಬೇಕು, ಎಷ್ಟೇ ದಿನ ಇದ್ರೂ ಅವ್ರ ಊರಿಗೆ ಅವ್ರು ಹೋಗಲೇಬೇಕು. ಸೊ ಇಲ್ಲ ಅಮ್ಮನ ಮನೆಯಲ್ಲೇನು ಈಗ ಸದ್ಯ ಈ ನಾಗರ ಪಂಚಮಿ ಹಾಲು ಹಾಕಿದ ನಂತರ ಅವ್ರ ಊರಿಗೆ ಅವ್ರು ಹೋಗಲೇಬೇಕು. ನಾನು 2 ದಿನ ನಮ್ಮ ಮನೆಗೆ ಬಂದಿದ್ದೆ, ನನಗೆ ಎಷ್ಟು ಮಿಸ್ ಮಾಡಿಕೊಂಡೆ ಅಂದರೆ ಅಷ್ಟು ಮಿಸ್ ಮಾಡ್ಕೊಂಡೆ ನಮ್ಮ ಚುಕ್ಕಿನ. ಅವಳು ಯಾಕಂದರೆ ನನಗೆ ನಗೋದು ತುಂಬ ಇಷ್ಟ, ಅದು ನಗೋದು ಪಾಪು ಭಾರಿ ಕ್ಯೂಟ್ ನಗ್ತಿತ್ತು. ಸೊ ಹಾಗಾಗಿ ಇಲ್ಲಿ ಬಂದುಬಿಟ್ಟು ಸಾಯಂಕಾಲ ಆಗಿತ್ತು, ಟೀ ಮಾಡಿದ್ದೆ. ಟೀ ಕುಡಿತಾ ಕೂತ್ಕೊಂಡಿದ್ವಿ ಎಲ್ಲರೂ. ನನ್ನ ಮಗಗೆ ಬಿಸ್ಕೆಟ್ ತಿನ್ನಿಸ್ತಾ ಇದ್ರು ನಮ್ಮ ಮನೆಯವರು. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿರಿ.
ಅಣ್ಣ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಪ್ರತಿ ವ್ಲಾಗಲ್ಲೂ ಹೇಳ್ತಾ ಇರ್ತೀನಿ. ಸೊ ಪ್ಲೀಸ್ ಪ್ಲೀಸ್ ಫ್ರೆಂಡ್ಸ್. ಇಲ್ಲಿ ಬಂದುಬಿಟ್ಟು ಮತ್ತೆ ನಮ್ಮ ತಂಗಿ ಗಾಡಿ ಮೇಲೆ ಇಬ್ಬರನ್ನು ಕೂಡಿಸಿದ್ಲು.
ಅದು ನೋಡಿ ಹೆಂಗ ಅಡಿಕೆ ಹಾಕೊಂತೈತೆ.
ಸೊ ನಮ್ಮ ಮನೆಯವ್ರು ಹಿಂದ್ಗಡೆ ಹಿಡ್ಕೊಂಡಿದ್ರು, ಅವಳು ವಿಡಿಯೋ ಮಾಡ್ತಾ ಇದ್ಲು, ಫೋಟೋಸ್ ತೆಗ್ತಾ ವಿಡಿಯೋ ಮಾಡ್ತಾ ಇದ್ಲು, ನೋಡ್ತಾ ಇರ್ಬೋದು.
ಚೀಲಿ
ನನ್ನ ಮಗುಗೆ ಬಲೂನ್ ಅಂದರೆ ತುಂಬ ಇಷ್ಟ. ಎಷ್ಟು ಕ್ಯೂಟಾಗಿ ಕೂತ್ಕೊಂಡಿದ್ದಾಳೆ ಚುಕ್ಕಿ, ಹಿಂದ್ಗಡೆ ನೋಡ್ಬೋದು. ಇಣಿಕೆ ಕಿಣಿಕೆ ನೋಡ್ತಾ ಇದ್ದಾಳೆ, ಅಂಜಿಕೊಂಡು ಹಿಡ್ಕೊಂಡಿದ್ದಾಳೆ ಅವಳು.
ಇಲ್ಲ ಚಿಂಟು
ಇನ್ನೂ ಸರಿಯಾಗಿ ಕೂತ್ಕೊಳ್ಳೋಕೆ ಬರೋಲ್ಲಲ್ಲ, ಸೊ ಹಾಗಾಗಿ ಇವನು ಕುಣಿತಾ ಕುಣಿತಾ ಡ್ಯಾನ್ಸ್ ಮಾಡ್ತಾ ಇದ್ದ.
ಇಲ್ಲ ನೋಡ್ರಮ್ಮ. ಅಮ್ಮೋ ನೋಡ್ರಮ್ಮ ಹೆಂಗ್ ನೋಡ್ತಾರೆ ಇವರು. ಹಾ, ವೆರಿ ಗುಡ್.
ಇವತ್ತಿಂದು ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿರಿ.
ಆ ಸಾಂಗ್ ಹಚ್ಚು,
Thank you for watching. Bye, ನಮಸ್ತೆ.
ವಿಡಿಯೋ ಮಾಡ್ತೀನಿ.